Audio Jungle.
ಬೇಲೂರು ಸಮೀಪದ ಬಂಟೇನಹಳ್ಳಿ ಗ್ರಾಮದ ಬಾಲಕರ ವಸತಿ ನಿಲಯಕ್ಕೆ ಮಾನವ ಹಕ್ಕುಗಳ ಹೋರಾಟ ಒಕ್ಕೂಟ ಹಾಗೂ ಕೆಡಿಪಿ ಸದಸ್ಯರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಅಳಸಿದ ಅನ್ನ, ಗಟ್ಟಿ ಇಡ್ಲಿ, ಅಶುದ್ಧ ಕುಡಿಯುವ ನೀರು, ಅರೆಬರೆ ಬೆಂದ ಮುದ್ದೆ, ಹುಳ ತುಂಬಿದ ಧಾನ್ಯ, ಕೊಳೆತ ತರಕಾರಿ, ನೀರು, ಮಜ್ಜಿಗೆ, ಅಯ್ಯೋ ಒಂದೇ ಎರಡೇ ಈ ಅವಾಂತರದಿಂದ ನೊಂದು ಬೆಂದ ವಿದ್ಯಾರ್ಥಿಗಳ ಕತೆ ನಿಜಕ್ಕೂ ಶೋಚನೀಯವಾಗಿದೆ. ಹೌದು, ಇಂತಹ ಘಟನೆ ಕಂಡುಬಂದಿದ್ದು ಪ್ರವಾಸಿ ತಾಣ ಬೇಲೂರು ಸಮೀಪದ ಬಂಟೇನಹಳ್ಳಿ ಗ್ರಾಮದಲ್ಲಿನ ಡಿ ದೇವರಾಜ ಅರಸು ಹಿಂದುಳಿದ ವರ್ಗದ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ. ಕತೆ ಸರ್ಕಾರ ಕೋಟ್ಯಾಂತರ ವೆಚ್ಚ ಮಾಡುವ ಮೂಲಕ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ವಸತಿ ಮತ್ತು ಊಟ ನೀಡಲು ಮುಂದಾಗಿದೆ. ಆದರೆ ಅಧಿಕಾರಿಗಳ ವೈಫಲ್ಯ ಮತ್ತು ಜನಪ್ರತಿನಿಧಿಗಳ ಜಾಣ ಮೌನದಿಂದ ಬೇಲೂರು ತಾಲೂಕಿನ ಬಹುತೇಕ ವಸತಿ ಶಾಲೆಗಳು ಇಂದಿಗೂ ಅಸ್ವಚ್ಛತೆಯ ತಾಣವಾಗಿದೆ. ಈ ಬಗ್ಗೆ ಖಚಿತ ಮಾಹಿತಿ ಪಡೆದ ಮಾನವ ಹಕ್ಕುಗಳ ಹೋರಾಟ ಒಕ್ಕೂಟ ಮತ್ತು ಕೆಡಿಪಿ ಸದಸ್ಯರು ಭೇಟಿ ನೀಡಿದ ಸಂದರ್ಭದಲ್ಲಿ ವಸತಿ ಶಾಲೆಯ ಅಸಲಿ ಬಣ್ಣ ಬಯಲಾದ ಸಂದರ್ಭದಲ್ಲಿ ಅಧಿಕಾರಿ ನಟರಾಜ್ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದರು. ಈ ಬಗ್ಗೆ ಪತ್ರಿಕೆಯೊಂದಿಗೆ ಮಾತನಾಡಿದ ಕೆಡಿಪಿ ಸದಸ್ಯರಾದ ನಂದೀಶ್ ಮತ್ತು ಜ್ಯೋತಿ, ವಿಶ್ವವಿಖ್ಯಾತ ಬೇಲೂರು ತಾಲೂಕಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗ ಸೇರಿದಂತೆ ಇನ್ನಿತರ ಇಲಾಖೆಗಳ ವಸತಿ ಶಾಲೆಗಳಿಗೆ ಪ್ರತಿ ವಸತಿ ಶಾಲೆಯಲ್ಲಿ ಒಂದಲ್ಲ ಒಂದು ಸಮಸ್ಯೆ ಆಗರ ಸ್ಥಾನವಾಗಿದೆ. ಕಳೆದ ವಾರದ ಹಿಂದೆ ಬಿಕ್ಕೋಡಿನ ವಸತಿ ಶಾಲೆ ಕೈಗನ್ನಡಿಯಾಗಿದೆ. ಇಂದು ಬಂಟೇನಹಳ್ಳಿ ಹಾಸ್ಟೆಲ್ ಬಳಿ ವಿದ್ಯಾರ್ಥಿಗಳ ದೂರಿನ ಹಿನ್ನೆಲೆಯಲ್ಲಿ ಆಗಮಿಸಿದ ಸಂದರ್ಭದಲ್ಲಿ ಇಲ್ಲಿನ ಅಸ್ವಚ್ಛತೆ, ಅಶುದ್ಧ ಕುಡಿಯುವ ನೀರು, ಅಳಸಿದ ಆಹಾರ ಪದಾರ್ಥಗಳ ನೀಡುತ್ತಾ ವಾರ್ಡನ್ ಮಕ್ಕಳ ಮೇಲೆ ದೌರ್ಜನ್ಯ ಮಾಡುತ್ತಿದ್ದಾರೆ. ಸರ್ಕಾರದಿಂದ ಸಿಗುವ ಯಾವುದೇ ಸೌಲಭ್ಯ ನೀಡುತ್ತಿಲ್ಲ ಎಂದು ಆರೋಪಿಸಿದರು. ಬಳಿಕ ಮಾತನಾಡಿದ ಮಾನವ ಹಕ್ಕುಗಳ ಹೋರಾಟ ಒಕ್ಕೂಟದ ಜಿಲ್ಲಾಧ್ಯಕ್ಷ ಎಂಜಿ ನಿಂಗರಾಜ್ ಮಾತನಾಡಿ, ಕಳೆದ 15 ದಿನ ಬಿಕ್ಕೋಡು ಹಾಸ್ಟೆಲ್ ಘಟನೆ ಮಾಸುವ ಮುನ್ನವೇ ಬಂಟೇನಹಳ್ಳಿ ಹಾಸ್ಟೆಲ್ ಅವ್ಯವಸ್ಥೆ ನಿಜಕ್ಕೂ ಶೋಚನೀಯ. ಸರ್ಕಾರ ಗ್ರಾಮೀಣ ಪ್ರದೇಶ ಮಕ್ಕಳಿಗೆ ಅನುಕೂಲವಾಗಲಿ ಎಂದು ಕೋಟ್ಯಾಂತರ ವೆಚ್ಚ ಮಾಡಿದೆ. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇಲ್ಲಿ ಭಾರಿ ಭ್ರಷ್ಟಾಚಾರಕ್ಕೆ ಕಾರಣವಾದ ಬಗ್ಗೆ ಖುದ್ದು ಕೆಡಿಪಿ ಸದಸ್ಯರ ಜೊತೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಸಂದರ್ಭದಲ್ಲಿ ನಮ್ಮ ಗಮನಕ್ಕೆ ಬಂದಿದ್ದು, ಈ ಬಗ್ಗೆ ಸರ್ಕಾರಕ್ಕೆ ಪತ್ರ ಬರೆಯುವ ಬಗ್ಗೆ ತಿಳಿಸಿದರು.
ಆಗ್ತಿರುವಂಥ ಕರ್ಮಕಾಂಡ ಟಿವಿನಲ್ಲೂ ಬಂತು. ಸಮಸ್ಯೆಗಳು ಕಂಡು ಇಷ್ಟು ಬೇಜವಾಬ್ದಾರಿ ಆಗಿರೋ ಜನ ನೋಡಿದ್ರೆ ಇವರು ಮನುಷ್ಯರ ರೀತಿ ಕಾಣಿಸ್ತಾ ಇಲ್ಲ. ಏಕೆಂದರೆ ಆ ಮಕ್ಕಳು ಅಡುಗೆ ಮಾಡಿಟ್ಟಿರೋ ಜಾಗದಲ್ಲಿ ಕತ್ಲೆ ಇಟ್ಟಿದ್ದಾರೆ. ಅಲ್ಲಿ ಫುಡ್ಡೆಲ್ಲ, ಆ ಫುಡ್ಡು ಏನು ಅಲ್ಲಿ ಬೀಳುತ್ತೋ ಕಸ ಬೀಳುತ್ತೋ ಗೊತ್ತಿಲ್ಲ. ಗೋಧಿನಲ್ಲಿ ಹುಳ ಬಂದಿದೆ. ಆ ಅಡುಗೆ ಮಾಡುವಂಥ ವಾರ್ಡನ್ಗೆ ಚಂದ್ರಮ್ಮ ಅನ್ನೋವಂಥ ಅಡುಗೆ ಸಹಾಯಕರಿಗೆ ಫೋನ್ ಮಾಡಿ ಕೇಳಿದ್ರೆ, ಸರ್ ಹಿಟ್ಟಿರೋದೇ ಅಷ್ಟು, ಹಂಗಾಗಿ ಅಷ್ಟೇ ಮಾಡೋದು ಅಂತ. ವಾರ್ಡನ್ನಿಗೆ ಫೋನ್ ಮಾಡಿ ಕೇಳಿದ್ರೆ ವಾರ್ಡನ್ನು ಇದೆ ತುಂಬ ಹಿಟ್ಟು ಎಲ್ಲದೂ ಇದೆ, ಯಾಕೋ ಮಿಸ್ ಆಗಿದೆ ಸರ್ ಇವತ್ತೊಂದು ದಿವಸ ಅಂತಾರೆ. ಆ ಮಜ್ಜಿಗೆ ಅಂತೂ ಅದು ಮಜ್ಜಿಗೆನೇ ಅಲ್ಲ, ನೀರಿಗೆ ಒಂಚೂರು ಬಿಳಿ ಯಾವುದೋ ಒಂದು ಲೋಟ ನೀರು ಹುಯ್ದಿದ್ದಾರೆ ಅಷ್ಟೇ. ಒಂದು ಲೋಟ ಮಜ್ಜಿಗೆ ಹುಯ್ದಿದ್ದಾರೆ ಒಂದು ಬಕೆಟ್ ನೀರಿಗೆ, ಆ ಥರ ಇದೆ. ನಾಮಕಾವಸ್ಥೆ ಮಜ್ಜಿಗೆ. ಇರೋ 8-10 ಮಕ್ಕಳಿಗೆ ಅಡುಗೆ ಮಾಡೋಕ್ಕೆ ಮತ್ತು ವಾರ್ಡನ್ ಸೇರಿ 8 ಜನ 4 ಜನ ಇದ್ದಾರೆ. ಆ 4 ಜನ ಸೇರಿರು ಸ್ವಚ್ಛತೆ ಇಲ್ಲ, ಅಡುಗೆ ಚೆನ್ನಾಗಿಲ್ಲ.
ಈ ವ್ಯವಸ್ಥೆ ನೋಡಿ ಬಹಳ ಬೇಸರ ಆಗ್ತಾ ಇದೆ.
ಭ್ರಷ್ಟಾಚಾರ, ಒಟ್ಟಿನಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ.
ನಿನ್ನೆನೂ ಕೂಡ ಮೊಟ್ಟೆ ಕೊಟ್ಟಿಲ್ಲ. ನಿನ್ನೆನೂ ಮೆನುನಲ್ಲಿ ಮೊಟ್ಟೆ ಇದೆ, ಇವತ್ತು ಮೊಟ್ಟೆ ಮೆನುನಲ್ಲಿದೆ. ಬಂದು ನೋಡಿದಾಗ ಬಂದ ಮೇಲೆ ಬೇಯಿಸಿದ್ರು. 7:30ಗೆ ಊಟ ಕೊಡಬೇಕು, 8 ಗಂಟೆ ಮೊಟ್ಟೆ ಬೇಯಿಸಕ್ಕೆ ಹಾಕಿ ಇವತ್ತು 9 ಗಂಟೆ ಟೈಮಲ್ಲಿ ಊಟ ಕೊಡ್ತಾ ಇದ್ದಾರೆ. ಇಷ್ಟು ಹೇಳ್ಬೋದು.
ಈ ಸಂದರ್ಭದಲ್ಲಿ ಮಾನವ ಹಕ್ಕುಗಳ ಹೋರಾಟ ಒಕ್ಕೂಟದ ತಾಲೂಕು ಉಪಾಧ್ಯಕ್ಷ ರತ್ನಾಕರ, ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮೀನಾರಾಯಣ, ಪದಾಧಿಕಾರಿಗಳಾದ ಮೊಹಮ್ಮದ್ ಕಾಸಿಂ, ಕಿರಣ್, ಪರಮೇಶ್, ನಗರಾಧ್ಯಕ್ಷ ಹರೀಶ್ ಇನ್ನು ಮುಂತಾದವರು ಹಾಜರಿದ್ದರು. ಗಣೇಶ್, TV 46 Malenadu news, Belur.